ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಮಾಯಾವತಿಯವರ 68ನೇ ವರ್ಷದ ಹುಟ್ಟುಹಬ್ಬವನ್ನು ಟಿ ನರಸೀಪುರದಲ್ಲಿ ಆಚರಣೆ ಮಾಡಲಾಯಿತು. ಟಿ ನರಸೀಪುರ ಮತ್ತು ವರ್ಣಾ ಕ್ಷೇತ್ರದ ಬಿಎಸ್ಪಿ ಪಕ್ಷದ ವತಿಯಿಂದ ಪಟ್ಟಣದ ಕಬಿನಿ ಅಧಿಕ ಗೃಹದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷ ಬಿಆರ್ ಪುಟ್ಟಸ್ವಾಮಿ, ಸಂವಿಧಾನವನ್ನು ಅರ್ಥಹೀನಗೊಳಿಸುತ್ತಿರುವ ಭಾರತ ದೇಶಕ್ಕೆ ಉಕ್ಕಿನ ಮಹಿಳೆ ಬಿಎಸ್ಪಿ ಅಧಿನಾಯಕಿ ಮಾಯಾವತಿ ಪ್ರಧಾನಮಂತ್ರಿ ಆಗಬೇಕಾಗಿರುವುದು ಅನಿವಾರ್ಯವಾಗಿದೆ. ಬದುಕು ಕಟ್ಟಿಕೊಟ್ಟ ದೇಶದ ಏಕೈಕ ಮುಖ್ಯಮಂತ್ರಿ ಎಂದರೆ ಮಾಯಾವತಿಯವರು ಎಂದು ಹೇಳಿದರು.
ಹಂಚಿಕೊಂಡು ಅವರ ಸಂದೇಶಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಇಲ್ಲಿ ಸಂಘಟಿತಗೊಂಡಿದ್ದೇವೆ. ಬಂಧುಗಳೇ, ಬಹುಜನ್ ಸಮಾಜ್ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಕ್ಕ ಮಾಯಾವತಿಯವರು 1956 ಜನವರಿ 15ನೇ ತಾರೀಕು ಏನು ಭಾರತದ ಭೂಪಟದಲ್ಲಿ ಸಂಕ್ರಮಣ ಕಾಲ ಅಂತ ಸೃಷ್ಟಿಯಾಗುತ್ತೋ ಒಳ್ಳೆಯ ಸಂಕ್ರಮಣ ಕಾಲದಲ್ಲಿ 15ನೇ ತಾರೀಕು ಹುಟ್ಟಿರ್ತಕ್ಕಂಥದ್ದು. ಹಾಗೆಯೇ ಅವರು ಹುಟ್ಟಿದ ದಿನದಿಂದನೂ ಮಹೋನ್ನತವಾಗಿ ಅವರು ಬೆಳೆದು ಬಂದ ರೀತಿಯನ್ನು ನಾವು ಗಮನಿಸದೇ ಆದರೆ ಅವರು ನಿಜವಾಗಿಯೂ ಭಾರತದ ಬಹುಸಂಖ್ಯಾತ ಶೋಷಿತರ ಒಂದು ಸ್ವಾಭಿಮಾನದ ಸಂಕೇತ ಅಂತ ನಾವು ಭಾವಿಸ್ಬೋದು. ಅವರು 1956 ಜನವರಿ 15ನೇ ತಾರೀಕು ಉತ್ತರ ಪ್ರದೇಶದ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದರೂ ಕೂಡ ಅವರು ಇಷ್ಟು ಎತ್ತರಕ್ಕೆ ಬೆಳೆದು ಇವತ್ತು ಇಡೀ ದೇಶದ ರಾಜಕೀಯ ಕೇಂದ್ರ ಬಿಂದುವಾಗಿ ಬೆಳೆದು ನಿಂತಿದ್ದಾರೆ ಇವತ್ತು ನಮ್ಮ ಮುಂದೆ. ಈ ಸಂದರ್ಭದಲ್ಲಿ ಈ ದೇಶಕ್ಕೆ ಅವರು ಎಷ್ಟು ಅನಿವಾರ್ಯ ಅನ್ನೋದನ್ನು ನಾವು ಬಹುಜನರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಕ್ಕ ಮಾಯಾವತಿಯವರು ದಿಢೀರ್ನೆ ಬೆಳೆದಂಥ ನಾಯಕಿ ಅಲ್ಲ. congress, BJP, Janata Dal ಮತ್ತಿತರ ಪಕ್ಷಗಳಲ್ಲಿ ಅವರ ಜಾತಿಯ ಬೆಂಬಲ, ಹಣದ ಬೆಂಬಲದಿಂದ ಬೆಳೆದಿರ್ತಕ್ಕಂಥ ಲೀಡರ್ಶಿಪ್ಪೇ ಬೇರೆ. ಬಹುಜನ್ ಸಮಾಜ್ ಪಾರ್ಟಿಲಿ ಲೀಡರಾಗಿ ಹೊರಹೊಮ್ಮತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಯಾಕೆಂದರೆ ಅದು ಬಾಬಾ ಸಾಹೇಬರ ಚಳುವಳಿಯನ್ನು ಮೈಗೂಡಿಸ್ಕೊಂಡು ಬೆಳೆದಿರ್ತಕ್ಕಂಥ ಒಂದು ಗಟ್ಟಿತನ. ಇವತ್ತು ಮಾಧ್ಯಮ ಬಲ, ಹಣಬಲ, ತೋಳ್ಬಲ ಏನಿದೆ ಅದನ್ನು ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ಗುಂಪು ಒಂದು ಕಡೆ ಆದರೆ, ಸಾಮಾನ್ಯ ಜನರನ್ನು ಪ್ರತಿಯೊಬ್ಬರಿಗೂ ಅವರ ಸ್ಥಿತಿಗತಿಗಳನ್ನು, ಮನುವಾದಿಯ ಒಂದು ಜನವಿರೋಧಿ ನೀತಿಗಳನ್ನು ಜನರಿಗೆ ತಿಳಿಸ್ತಾ ಬೆಳೀತಕ್ಕಂಥದ್ದು ದೊಡ್ಡ ವಿಚಾರ. ಅದರಲ್ಲೂ ಬಾಬಾ ಸಾಹೇಬರ ವಿಚಾರಗಳನ್ನು ಮೈಗೂಡಿಸ್ಕೊಂಡು ಒಂದು ದೊಡ್ಡ ಇಷ್ಟೊಂದು ಬೃಹತ್ ಮಟ್ಟದ ನಾಯಕಿಯಾಗಿ ಬೆಳೀತಕ್ಕಂಥದ್ದು ಸಾಧಾರಣವಾದ ವಿಚಾರ ಅಲ್ಲ.
ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ BA ವರೆಗೆ ವ್ಯಾಸಂಗ ಮಾಡ್ತಾರೆ, B.Ed ಕೂಡ ಮಾಡ್ತಾರೆ. ಆ ನಂತರದಲ್ಲಿ ಒಂದು ಸರ್ಕಾರಿ ಹೈಸ್ಕೂಲ್ನಲ್ಲಿ ಶಿಕ್ಷಕಿಯಾಗಿ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ. 1975ರಲ್ಲಿ ಅವರು ಪದವಿಯನ್ನು ಪಡೆದು 77ರಲ್ಲಿ B.Ed ಮುಗಿಸಿ ಕೆಲಸಕ್ಕೆ ಸೇರಿರ್ತಾರೆ. ಅಷ್ಟಕ್ಕೆ ಅವರು ತೃಪ್ತಿಗೊಂಡಿರಲ್ಲ, ಏನಾದರೂ ಒಂದು ಸಾಧನೆ. ಆಗ ಮಾಯಾವತಿ ಅವರಿಗೆ ನಿಜ ಅನಿಸುತ್ತೆ, ಹಾಗಾದ್ರೆ ನಾನೇನು ಮಾಡಬೇಕು ಅಂತ ಕೇಳಿದಾಗ, ನಿನ್ನ ಆಸೆ ಸರಿಯಾಗಿದೆ, ಬಡವರಿಗೆ ಭೂಮಿ ಹಂಚಬೇಕು, ಅವ್ರಿಗೆ ಸ್ವಾಭಿಮಾನದ ಬದುಕನ್ನು ಕೊಡಬೇಕು, ಉದ್ಯೋಗವನ್ನು ಕೊಡಬೇಕು ಅನ್ನೋದು ನಿನ್ನ ಆಸೆ ಸರಿಯಾಗಿದೆ. ಆದರೆ ನೀನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ನಿನ್ನ ಆಸೆನ ಪೂರೈಸಲಿಕ್ಕೆ ಆಗದೇ ಇರ್ತಕ್ಕಂಥ ದಾರಿ. ಆ ದಾರಿ ಏನಂದ್ರೆ, ನೀನು ನನ್ನ ಜೊತೆ ಬರೋದಾದ್ರೆ ಇನ್ನು ಕೇವಲ 10ರಿಂದ 15 ವರ್ಷಗಳಲ್ಲಿ ಏನು ನೀನು DC ಆಗಬೇಕು ಅಂದ್ಕೊಂಡಿದೀಯಾ, ಅದೇ ಎಲ್ಲ DCಗಳು ಮತ್ತೆ ಸರ್ಕಾರದ ಅಧಿಕಾರಿಗಳು ನಿನ್ನ ಮುಂದೆ ಕೈ ಕಟ್ಟಿ ನಿಂತು, ನೀನೇ ಇವತ್ತು ಏನು ಅಂದ್ಕೊಂಡಿದೀಯ ಆಸ್ತಿ ಹಂಚಬೇಕು ಅನ್ನೋ ವಿಚಾರನ, ಆಸ್ತಿ ಹಂಚಬೇಕು ಅಂತ ಆದೇಶ ಮಾಡಿದ್ರೆ ಅವರು ಪಾಲನೆ ಮಾಡ್ತಕ್ಕಂಥ ಕೆಲಸಕ್ಕೆ ನಿನ್ನನ್ನು ನಾನು ಹಚ್ತೀನಿ ಅಂದಾಗ ಮಾಯಾವತಿ ಅವ್ರಿಗೆ ಇಷ್ಟು ದೊಡ್ಡದಾಗಿ ನಾನು ಬೆಳೆಯೋಕ್ಕಾಗತ್ತ ಅಂತ ಅನಿಸಿ, ಸಾಹೇಬ್ರೆ ನೀವು ತಮಾಷೆ ಮಾಡ್ತಾ ಇದ್ದೀರಾ ಅಂತ. ಇಲ್ಲ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನನಗನ್ನಿಸ್ತಾ ಇದೆ ಇನ್ನು ಕೇವಲ 10ರಿಂದ 15 ವರ್ಷಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಿನ್ನನ್ನು ಮಾಡ್ತೀನಿ ಅಂತ ನನ್ಗನ್ನಿಸ್ತಾ ಇದೆ. ನಿನಗೆ ಆ ಒಂದು ಚಾತುರ್ಯತೆ ಕಾಣ್ತಾ ಇದೆ, ನನ್ನ ಜೊತೆ ನೀನು ಚಳವಳಿಗೆ ಧುಮುಕು ಅಂದಾಗ ಎರಡು ಮಾತಾಡಲ್ಲ, ಎಸ್ ನಾನು ರೆಡಿ, ಇವತ್ತಿಂದನೇ ರೆಡಿ ಅಂತ ಆ ಕ್ಷಣದಲ್ಲೇ ರೆಡಿ ಆಗ್ತಾರೆ. ಆದರೆ ಅವರಿಗೆ ವಹಿಸ್ತಾರೆ. ಮಾಯಾವತಿಯವರು ಒಂದು ತಂಡದ ನಾಯಕಿಯಾಗಿ ಸೈಕಲ್ ಹತ್ತಿ, ಯುವಕರ ಜೊತೆ ಸೈಕಲ್ ಹತ್ತಿ ಏನ್ ಸಂದೇಶಗಳನ್ನ ಕೊಡ್ತಾರೆ ಅನ್ನೋದು ಬಹಳ ಅದ್ಭುತವಾದ ಸಂದೇಶಗಳು. ಸಂವಿಧಾನ ಜಾರಿ ಕರೋ ನಹಿ ತೋ ಕುರ್ಸಿ ಖಾಲಿ ಕರೋ, ಸಂವಿಧಾನ ಜಾರಿ ಮಾಡಿ ಇಲ್ಲ ಕುರ್ಸಿ ಖಾಲಿ ಮಾಡಿ, ಬಗರುಕುಂ ಸಾಗುವಳಿನ ಸಕ್ರಮಗೊಳಿಸಿ, SC STಗಳು BSPಯಲ್ಲಿ ಸುರಕ್ಷಿತ, ಹಿಂದುಳಿದ ವರ್ಗಗಳು BSPಯಲ್ಲಿ ಸುರಕ್ಷಿತ ಅಂತೇಳಿ ಮಂಡಲ್ ವರದಿ ಜಾರಿ ಕರೋ ನಹಿ ತೋ ಕುರ್ಸಿ ಖಾಲಿ ಕರೋ, ಮಂಡಲ್ ವರದಿ ಜಾರಿ ಮಾಡಿ ಇಲ್ಲ ಕುರ್ಸಿ ಖಾಲಿ ಮಾಡಿ ಅಂತ ಇಂಥ ಸ್ಲೋಗನ್ ಇಟ್ಕೊಂಡು ಉತ್ತರ ಪ್ರದೇಶ ಉದ್ದಗಲಕ್ಕೂ 2 ವರ್ಷಗಳ ಕಾಲ ದೊಡ್ಡ ಚಳುವಳಿಯನ್ನು ಮಾಡ್ತಾರೆ. ಲಕ್ಷಾಂತರ ಜನರನ್ನ, ಯುವಕರನ್ನ ಗಮನ ಸೆಳೆದು ಸಂಘಟಿತರಾಗಿ 1984 ಏಪ್ರಿಲ್ 14ನೇ ತಾರೀಕು ದೆಹಲಿಯ ಕೆಂಪುಕೋಟೆ ಮೈದಾನದಲ್ಲಿ 10 ಲಕ್ಷ ಜನರನ್ನ ಆರ್ಗನೈಸ್ ಮಾಡಿ ಕಾನ್ಸಿರಾಮ್ಜಿಯವರ ನೇತೃತ್ವದಲ್ಲಿ ಆವತ್ತು ಬಹುಜನ್ ಸಮಾಜ್ ಪಾರ್ಟಿಯನ್ನು ಲಾಂಚ್ ಮಾಡ್ತಾರೆ. ಬಹುಜನ್ ಸಮಾಜ್ ಪಾರ್ಟಿಯ ಫೌಂಡರು ಕಾನ್ಸಿರಾಮ್ಜಿಯವರ ಜೊತೆಗೆ ಮಾಯಾವತಿಯವರು ಕೂಡ ಒಬ್ಬರು. ಅದನ್ನು ಇವತ್ತು ಕೆಲವರು ದಿಕ್ತಪ್ಪಿಸ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಕಾನ್ಸಿರಾಮ್ಜಿಯವರು ಹೋದ್ಮೇಲೆ ಮಾಯಾವತಿಯವರು ರಾಜಕೀಯ ಹಿನ್ನಡೆಯಾಗಿದೆ ಅಂತೇಳಿ. ಕಾನ್ಸಿರಾಮ್ಜಿಯವರು 2006ರಲ್ಲಿ ತೀರ್ಕೊಂಡಿದ್ದು, 2007ರ ಚುನಾವಣೆಯಲ್ಲಿ ಅಕ್ಕ ಮಾಯಾವತಿ ಅವರು 209 ಸ್ಥಾನಗಳನ್ನು ಪಡೆದು 5 ವರ್ಷಗಳ ಕಾಲ ಆಳ್ವಿಕೆ ಮಾಡಿರೋದನ್ನ ಮರ್ತಿದ್ದಾರೆ ಅಥವಾ ಮರೆಸ್ತಾ ಇದ್ದಾರೆ ಜನರಿಗೆ. ಗೊತ್ತಿಲ್ಲದೆ ಇರೋ ಜನರಿಗೆ ಸುಳ್ಳು ಸಂದೇಶಗಳನ್ನು ಮನುವಾದಿ ಮಾಧ್ಯಮಗಳು, ಮನುವಾದಿ ಪಕ್ಷಗಳಲ್ಲಿರ್ತಕ್ಕಂಥ ನಮ್ಮ ದಲಿತ ರಾಜಕಾರಣಿಗಳು ದಿಕ್ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನ ಸಂದರ್ಭ ಹೇಗಿದೆ ಅಂತಂದರೆ, ಇವತ್ತು ದೇಶ ತುಂಬ ಸಂಕಷ್ಟದ ಸ್ಥಿತಿಯಲ್ಲಿದೆ. ಇವತ್ತು ಒಂದು ಕಡೆ ಅರ್ಥಹೀನ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಅರ್ಥಹೀನಗೊಳಿಸ್ತಕ್ಕಂಥ ಕೆಲಸಗಳನ್ನು ಮನುವಾದಿ ಪಕ್ಷಗಳು ಮಾಡ್ತಾ ಇದೆ. ಆದರೆ ಅಕ್ಕ ಮಾಯಾವತಿಯವರು ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಆದಮೇಲೆ ಮೊದಲನೇ ಅವಧಿಗೆ 1995 ಕಾನ್ಸಿರಾಮ್ಜಿಯವರು ಮಾತು ಕೊಟ್ಟಂತೆಯೇ 82ರಲ್ಲಿ ನೀವು ಲೆಕ್ಕ ಹಾಕೊಳ್ಳಿ, 82ರಲ್ಲಿ ಅವ್ರು ಚಳುವಳಿಗೆ ಬರ್ತಾರೆ. 92 ವರ್ಷಕ್ಕೆ 10 ವರ್ಷ ಆಗ್ತದೆ, 95ಕ್ಕೆ 13 ವರ್ಷ. ಅವ್ರು ಹೇಳಿದ್ದು 10ರಿಂದ 15 ವರ್ಷ ಅಂತ. 13 ವರ್ಷಕ್ಕೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅಕ್ಕ ಮಾಯಾವತಿಯವರು ಆಗ್ತಾರೆ. ಜೂನ್ 3ನೇ ತಾರೀಕು 1995ರಲ್ಲಿ ಆಗಿ ಕೇವಲ 4.5 ತಿಂಗಳು ಅವ್ರಿಗೆ ಆ ಸಂದರ್ಭದಲ್ಲಿ ಅಧಿಕಾರ ಸಿಗೋದು. ಆ 4.5 ತಿಂಗಳಲ್ಲಿ ಅವ್ರು ಕೈಗೊಂಡಂಥ ಲಾ ಅಂಡ್ ಆರ್ಡರ್ ಇದೆಯಲ್ಲ, ಅದನ್ನು ಹಿಸ್ಟ್ರಿ ಅದು ಈ ದೇಶದಲ್ಲಿ. ಉತ್ತರ ಪ್ರದೇಶ ಅಂದರೆ ಗೂಂಡಾ ರಾಜ್ಯ. ಜಮೀನ್ದಾರಿ ಜಾತಿಗಳು SC ST ಹೆಣ್ಮಕ್ಳನ್ನ, ಮೈನೆರೆದಿರ್ತಕ್ಕಂಥ ಹೆಣ್ಮಕ್ಳನ್ನ ಅವ್ರ ಮನೆ ಒಳಗೆ ನುಗ್ಗಿ ಎಳ್ಕೊಂಡೋಗಿ ಅವ್ರನ್ನ ಉಪಯೋಗಿಸ್ತಿದ್ದಂಥ ಸಂದರ್ಭ ಅದು. ಅಕ್ಕ ಮಾಯಾವತಿ ಅವರು ಚೀಫ್ ಮಿನಿಸ್ಟರ್ ಆದ ತಕ್ಷಣ ಒಂದು ಘೋಷಣೆ ಮಾಡ್ತಾರೆ, ನಾನು ನಿಮ್ಮ ಸಹೋದರಿ ಈ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದೇನೆ, ಇನ್ನು ಮುಂದೆ ಯಾವನೇ ಗೂಂಡ ಆಗಿರಲಿ, ಯಾವನೇ ಜಮೀನ್ದಾರ ಆಗಿರಲಿ, ನಿಮ್ಮ ಮನೆಗೆ ನುಗ್ಗಿ ನಿಮ್ಮನ್ನು ಮುಟ್ಟೋದಿರಲಿ, ನಿಮ್ಮನ್ನು ದುರ್ಗುಟ್ಕೊಂಡು ನೋಡಿದ್ರು ಅವನ ಸೂಟ್ ಮಾಡಿ ನನ್ನ ಮನೆಗೆ ಬನ್ನಿ ಅಂತೇಳಿ ನಿಮಗೆ ಗನ್ ಲೈಸೆನ್ಸ್ ಕೊಟ್ಟಿದ್ದೀನಿ ಇವತ್ತು ಅಂತೇಳಿ ಗನ್ ಲೈಸೆನ್ಸನ್ನು ಕೊಡ್ತಾರೆ. ಸುಮಾರು 2000 ಹೆಣ್ಮಕ್ಳು ಅವತ್ತಿನ ಸಂದರ್ಭದಲ್ಲಿ ಗನ್ ಲೈಸೆನ್ಸನ್ನು ತಗೋತಾರೆ. ಲೈಸೆನ್ಸ್ ಹಾಕ್ತವ್ರಿಗೆ ಗನ್ನನ್ನು ಕೊಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಭಯಭೀತರಾಗಿ ಕೆಲವು ರೌಡಿಗಳು ಆ ರಾಜ್ಯನ ಬಿಡಬೇಕಾಗುತ್ತೆ ಕೇವಲ 4.5 ತಿಂಗಳ ಆಡಳಿತದಲ್ಲಿ. ಮತ್ತೆ ಎಲೆಕ್ಷನ್ ಆಗುತ್ತೆ ಎರಡನೇ ಅವಧಿಗೆ 1997ರಲ್ಲಿ. ಎರಡನೇ ಅವಧಿಯಲ್ಲೂ ಕೂಡ 66 ಸ್ಥಾನಗಳನ್ನು ಪಡೆದಂಥ ಮಾಯಾವತಿ ಅವರಿಗೆ BJP ಬೆಂಬಲವಾಗಿ ಅನಿವಾರ್ಯವಾಗಿ ಬೆಂಬಲ ಕೊಡಬೇಕಾಗ್ತದೆ. ಎರಡನೇ ಬಾರಿಗೆ ಅವರು ಈ ದೇಶದ ಈ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಮೇಲೆ ಎರಡನೇ ಬಾರಿಗೆ ಡಿ ಗ್ರೂಪ್ ನೌಕರರಾಗಿದ್ದಂಥ, ಅಂದರೆ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಆ ಸಂದರ್ಭದಲ್ಲಿ ಅಪ್ಗ್ರೇಡ್ ಮಾಡಿ ಅವರಿಗೆ ಕಾಯಂಗೊಳಿಸ್ತಾರೆ ಅವ್ರ ಉದ್ಯೋಗನ. ಮತ್ತೆ 1990 ಏಳಾದ್ಮೇಲೆ 2002ರ ಚುನಾವಣೆ ಆಗ್ತದೆ. ಆ ಸಂದರ್ಭದಲ್ಲಿ 110 ಸ್ಥಾನಗಳನ್ನು ಗೆದ್ದು ಮೂರನೇ ಬಾರಿಗೆ ಮುಖ್ಯಮಂತ್ರಿ ಆದಾಗ 16 ತಿಂಗಳುಗಳ ಕಾಲ ಅಧಿಕಾರ ಸಿಗುತ್ತೆ. ಆ ಸಂದರ್ಭದಲ್ಲಿ 1 ಕೋಟಿ 10 ಲಕ್ಷ ಹೆಕ್ಟೇರ್ ಭೂಮಿನ ಜನರಿಗೆ ಹಂಚ್ತಾರೆ. ಅವರ ಆಸೆ ಪೂರೈಸ್ತು. ಕೇವಲ ಒಂದು ಜಿಲ್ಲಾಧಿಕಾರಿಗೆ ಒಂದು ಜಿಲ್ಲೆಗೆ ಅದು ಸರ್ಕಾರಿ ಆದೇಶ ಇದ್ದರೆ ಮಾತ್ರ ಕೊಡಬೇಕಾಗಿದ್ದಂಥ ಭೂಮಿನ ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಎಲ್ಲಿ ಎಷ್ಟು ಭೂಮಿ ಇದೆ ಟೋಟಲಿ ಒಂದು ಎಕರೆನೂ ಬಾಕಿ ಬಿಡದಂಗೆ SC STಗಳಿಗೆ, ಹಿಂದುಳಿದ ಜಾತಿಗಳಿಗೆ, ಟೋಟಲಿ ಎಲ್ಲ ವರ್ಗದ ಭೂ ರೈತರಿಗೆ ಹಂಚಿಕೆ ಮಾಡ್ತಾರೆ. ಅಷ್ಟೊತ್ತಿಗೆ ಮನುವಾದಿಗಳ ಕೆಂಗಣ್ಣು ಬೀಳ್ತದೆ. ಆದರೂ 2007ರ ಚುನಾವಣೆಯಲ್ಲಿ ಮತ್ತೆ 209 ಸ್ಥಾನಗಳನ್ನು ಪಡೆದು ಸ್ವಂತ ಬಲದ ಮೇಲೆ 5 ವರ್ಷಗಳ ಕಾಲ ಮಾಯಾವತಿ ಅವರು ಆಡಳಿತವನ್ನು ಮಾಡ್ತಾರೆ. ಆಡಳಿತ ಮಾಡಿ ಲಾ ಅಂಡ್ ಆರ್ಡರ್ನ ತುಂಬ ಇಡೀ ದೇಶದಲ್ಲಿ ಅಷ್ಟೊಂದು ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡಿದಂಥ ಮುಖ್ಯಮಂತ್ರಿ ಯಾವ ರಾಜ್ಯದಲ್ಲೂ ಕಂಡು ಬರಲ್ಲ ಅಂತೇಳಿ ಸಾಕಷ್ಟು ಮಾಧ್ಯಮಗಳು ಬಿಂಬಿಸಿದವೆ, ಮನುವಾದಿ ಮಾಧ್ಯಮಗಳೇ ಕೂಡ. ಅದಲ್ಲದೆ IAS ತರಬೇತಿಗಳು, ಉನ್ನತ ಶಿಕ್ಷಣ ಓದ್ತಕ್ಕ.